Hello everyone, welcome back to my channel. ಇವತ್ತು ಹುಣ್ಣಿಮೆ, ಅದರಲ್ಲೂ ತುಂಬ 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 ಒಳ್ಳೆಯದು. ಇವತ್ತು ನಾವೇನೇ ಒಂದು ರಿಚುವಲ್ಸ್ನ ನಾವು ಫಾಲೋ ಮಾಡೋದಾಗಿರ್ಬೋದು, ಪೂಜೆಗಳು ಮಾಡೋದಾಗಿರ್ಬೋದು, ಏನಾದರೂ ಒಂದು ಕೇಳ್ಕೊಳ್ಳೋದಾಗಿರ್ಬೋದು ದೇವರಿಗೆ, ಸೊ ಇದೆಲ್ಲದನ್ನು ಕೂಡ ತುಂಬ ಬೇಗ ನೆರವೇರುತ್ತೆ, ತುಂಬ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ ಅನ್ನೋದು ಇವತ್ತಿನ ಒಂದು ವಿಶೇಷವಾದ ದಿನ. ಸೊ ಇವತ್ತು ಎಷ್ಟೋ ಜನ ಕೆಲಸಕ್ಕೆ ಹೋಗ್ತಿರ್ತೀವಿ, ಬೆಳಗ್ಗಿಂದ ಏನು ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಈವ್ನಿಂಗ್ ಮೂನ್ ಲೈಟ್ನಲ್ಲಿ ಕುತ್ಕೊಂಡು ಮಾಡುವಂಥ ಕೆಲವೊಂದು ರಿಚುವಲ್ಸ್ನ ಇವತ್ತು ನಾನು ಹೇಳ್ತೀನಿ. ಸೊ ಮೂನ್ ಲೈಟಲ್ಲಿ ಆಗಿರೋದ್ರಿಂದ ನೀವು ಆಫೀಸ್ಗೆ ಹೋಗ್ತಿದ್ದೀರಾ, ಆಫೀಸ್ ವುಮೆನ್ ಆಗಿದ್ದರೆ ನೀವು, ಅಥವಾ ಬೇರೆ ಏನೇ ವರ್ಕ್ ಇದೆ ನಮಗೆ ಆಗೋದಿಲ್ಲ ಬೆಳಗ್ಗೆ ಹೊತ್ತು ಅನ್ನೋರು ಈವ್ನಿಂಗ್ ಆರಾಮಾಗಿ ಕುತ್ಕೊಂಡು ಮಾಡುವಂಥ ಇವತ್ತು ರಿಚುವಲ್ಸ್ನ ನಾನು ಹೇಳ್ತೀನಿ. ಯಾವುದೇ ರೀತಿ ಖರ್ಚಿರೋದಿಲ್ಲ, ಯಾವುದೇ ರೀತಿ ಕ ಟೈಮ್ ಕನ್ಸ್ಯೂಮಿಂಗ್ ಇರೋಲ್ಲ, ಟೈಮ್ ತೊಗೊಳುತ್ತೆ ಸ್ವಲ್ಪ, ಬಟ್ ಯಾವುದೇ ರೀತಿ ಎಲ್ಲರೂ ನೋಡಿದ್ರೆ ಅಯ್ಯೋ ಏನು ಅನ್ಕೊತಾರೋ ಆ ರೀತಿಯಾಗಲ್ಲ. ಮೂನ್ ಲೈಟಲ್ಲಿ ಕೂತ್ಕೊಂಡು ಮಾಡುವಂಥ ತುಂಬ ಬೆಸ್ಟ್ ರಿಚುವಲ್ ಆಗಿರುತ್ತೆ ಇದು. ಯಾರಿಗೇ ಆಗಿರಲಿ ತುಂಬ ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಜೊತೆಯಲ್ಲಿ ಇದನ್ನು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೆ ಕೂಡ ಇದರಿಂದ ಯೂಸ್ ಆಗಲಿ ಅಂತ ಹೇಳ್ತಾ ಸೊ ಒಂದೊಂದು ರಿಚುವಲ್ ನಾನು ಹೇಳ್ತಾ ಹೋಗ್ತೀನಿ. ನಾನು ಆಲ್ರೆಡಿ ಮ್ಯಾನಿಫೆಸ್ಟೇಷನ್ ರಿಚುವಲ್ಸ್ನ ಕೆಲವೊಂದು ನಾನು ಶೇರ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ಹೋಗಿ ಆ ವಿಡಿಯೋ ಕೂಡ ವಾಚ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಯೂ ಕಂಪ್ಲೀಟಾಗಿ ಲಕ್ಷ್ಮೀ ದೇವರಿಗೆ ಸಂಬಂಧಪಟ್ಟಿರುವಂಥದ್ದು, ಅಂದರೆ ಫೈನಾನ್ಷಿಯಲಿ ನೀವು ಏನಾರು ಅಂದ್ಕೊಂಡಿದ್ರೆ ಫೈನಾನ್ಷಿಯಲ್ ಗ್ರೋತ್ಗೋಸ್ಕರ, ಅಥವಾ ಫೈನಾನ್ಷಿಯಲಿ ನೀವು ಏನಾದರೂ ತುಂಬ ಸ್ಟಕ್ ಫೀಲ್ ಆಗ್ತಾಯಿದೆ, ಅಥವಾ ತುಂಬ ಪ್ರಾಬ್ಲಮ್ನಲ್ಲಿದ್ದೀವಿ, ಫೈನಾನ್ಷಿಯಲಿ ನಮಗೆ ತುಂಬ ಪ್ರಾಬ್ಲಮ್ ಇದೆ ಅನ್ನೋಂಥವ್ರಿಗೆ ಇವತ್ತಿನ ರಿಚುವಲ್ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಫೈನಾನ್ಷಿಯಲಿ ಬೇಕೇ ಬೇಕು, ಫೈನಾನ್ಷಿಯಲಿ ನಾವು ಸ್ಟ್ರಾಂಗ್ ಆಗಬೇಕು, ಎಲ್ಲರಿಗೂ ಕೂಡ ದುಡ್ಡು ಬೇಕೇ ಬೇಕಾಗುತ್ತೆ. ಜೊತೆಲಿ ಲಕ್ಷ್ಮಿ ಬರೀ ದುಡ್ಡಿಗಷ್ಟೇ ಅಲ್ಲ, ದ ನಮ್ಮ ಬೇರೆ ಏನೇ ವಿಷಯ ನೀವು ಕೇಳ್ಕೊಂಡ್ರು ಕೂಡ ಬೇಗ ನಿಮಗೆ ಸಿಕ್ಕೇ ಸಿಗುತ್ತೆ ಅದರಿಂದ. ಆದರೆ ನೀವು ಮಾಡುವಂಥ ಪೂಜೆಯಲ್ಲಿ ನಿಮ್ಮ ಭಕ್ತಿ ಎಷ್ಟಿದೆ, ನಿಮ್ಮ ನಂಬಿಕೆ ಎಷ್ಟಿದೆ, ಏನೆಲ್ಲ ನೀವು ಮಾಡ್ತೀರಾ ಅದ್ರ ಮೇಲೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫಸ್ಟ್ ಬಂದ್ಬಿಟ್ಟು ಏನಂತ ಅಂದರೆ ಚಂದ್ರನ ಬೆಳಕಲ್ಲಿ ಇವತ್ತು ನಾರ್ಮಲಾಗಿ ನೀವು ಮನೆಗೆ ಬಂದು ಇವಾಗ ಹೊರಗಡೆ ಹೋಗಿದ್ದೀರಾ, ವರ್ಕಿಂಗ್ ಇದ್ದೀರಾ, ಅಥವಾ ಮನೇಲೇ ಇರೋರಾದ್ರೂ ಕೂಡ ಈವ್ನಿಂಗ್ ನೀವೇನು ಮಾಡ್ತೀರಾ, ಬಾಗಿಲಿಗೆಲ್ಲ ನೀರು ಹಾಕಿಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಪೂಜೆ ಮಾಡೇ ಮಾಡ್ತೀರಾ. ಸೊ ದೇವ್ರ ದೀಪ ಎಲ್ಲ ಹಚ್ಚಾದ್ಮೇಲೆ ನೀವು ಏನು ಮಾಡಬೇಕಂದ್ರೆ ಒಂದು ಏಳುವರೆ ಎಂಟು ಗಂಟೆ ಆ ಟೈಮ್ನಲ್ಲಿ ನೀವು ಹೊರಗಡೆ ಮೂನ್ ಲೈಟಲ್ಲಿ ಹೋಗಿ ಕೂತ್ಕೊಳ್ಬೇಕು. ಇವತ್ತು ಆದರೆ ಚಂದ್ರನಿಗೆ ನೀವು ಏನಾದರೂ ಒಂದು ನೈವೇದ್ಯನ ಕೂಡ ಮಾಡ್ಕೊಳ್ಳಿ, ಅಥವಾ ಹಾಲು ಕಲ್ಸಕ್ಕರೆ ಹಾಕ್ಕೊಳ್ಳಿ, ಅಥವಾ ನೀರು ಇಟ್ಕೊಳ್ಳಿ. ನಿಮಗೇನೂ ಮಾಡೋಕ್ಕಾಗಿಲ್ಲ ಅನ್ನೋರಿಗೆ ಹೇಳ್ತಾ ಇದ್ದೀನಿ. ಜೊತೆಲಿ ಆಗತ್ತೆ ಅನ್ನೋರು ಸಾಧ್ಯವಾದರೆ ಪಾಯಸನಾದರೂ ಮಾಡ್ಕೊಳ್ಳಿ. ರವೆ ಪಾಯಸ ಆದಷ್ಟು ಪ್ರಿಫರ್ ಮಾಡ್ತಾರೆ. ಸೊ ಮಾಡಿಕೊಂಡು ತೊಗೊಂಡೋಗ್ಬಿಟ್ಟು ನೀವು ಅದನ್ನು ಬೆಳ್ಳಿ ಬಟ್ಲಲ್ಲಿ, ಬೆಳ್ಳಿ ಲೋಟದಲ್ಲಾದರೆ ಇನ್ನೂ ಒಳ್ಳೆಯದು. ನಮಗೆ ಆಗಲ್ಲ, ಸಾಧ್ಯ ಆಗಲ್ಲ ಅನ್ನೋರು ನಾರ್ಮಲ್ ಸ್ಟೀಲ್ ಬೌಲ್ನಲ್ಲಿ ಕೂಡ ಇದನ್ನು ಇಟ್ಕೊಳ್ಬೋದು. ಸೊ ಇದನ್ನು ನೀವು ಪೂಜೆ ಮಾಡಿ ಎಲ್ಲ ಆದಮೇಲೆ ಹೊರಗಡೆ ತೊಗೊಂಡೋಗ್ಬಿಟ್ಟು ಇದನ್ನು ಈ ಪ್ರಸಾದನ ಇಟ್ಕೊಂಡು ಚಂದ್ರನ್ನ ನೋಡ್ಕೊಳ್ತಾ ಚಂದ್ರನ ಬೆಳಕಲ್ಲಿ ಸ್ವಲ್ಪ ಹೊತ್ತು ಕಣ್ಮುಚ್ಚಿ ಧ್ಯಾನ ಮಾಡಿಕೊಂಡು ನಿಮಗೇನು ಆಗಬೇಕು ನಿಮ್ಮ ಲೈಫಲ್ಲಿ, ನಿಮಗೇನು ಬೇಕು ಅನ್ನೋದನ್ನು ವಿಜುವಲೈಸ್ ಮಾಡ್ಕೊಂಡಾದಮೇಲೆ ನೀವು ಅಮ್ ಆ ಮಹಾಲಕ್ಷ್ಮಿ ದೇವರದು ಒಂದು ಸ್ತೋತ್ರನ ಹೇಳ್ಕೊಳ್ಬೇಕಾಗುತ್ತೆ. ನೀವು ಯಾವುದಾದ್ರೂ ಸ್ತೋತ್ರನ ಹೇಳ್ಕೊಳ್ಳಿ ಅಥವಾ ಅಷ್ಟೋತ್ತರನ ಹೇಳ್ಕೊಳ್ಳಿ. ಲಕ್ಷ್ಮಿ ಅಷ್ಟೋತ್ತರ ಬರುತ್ತೆ, ನೂರ ಎಂಟು ಲಕ್ಷ್ಮೀದು ನಿ ದೇವ್ರದ್ದು ನಿ ಹೆಸರುಗಳು ಬರುತ್ತೆ, ಅದನ್ನು ಹೇಳ್ಕೊಳ್ಳಿ. ಅಥವಾ ಯಾವುದಾದ್ರೂ ಒಂದು ಮಂತ್ರನ ಹೇಳಿ. ಇಲ್ಲ ತುಂಬ ಪವರ್ಫುಲ್ ಮಂತ್ರ ನಾನು ಯಾವ ಹಳೆಯ ಒಂದು ವಿಡಿಯೋದಲ್ಲೂ ಕೂಡ ಇದೆ, ಈಗಲೂ ಕೂಡ ಹೇಳ್ತೀನಿ ಅದನ್ನು. ಶ್ರೀಂ ಬ್ರಿಜಿ ಅನ್ನೋ ಮಂತ್ರ, ಅದು ಲ ಮಹಾಲಕ್ಷ್ಮಿ ಮಂತ್ರ ಅದು. ಅದರಿಂದನೂ ಕೂಡ ಬೇಗ ನಿಮಗೆ ದುಡ್ಡು ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಈ ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಜೊತೆಲಿ ಚಂದ್ರದೇವ್ರದ್ದು ಮಂತ್ರ ಕೂಡ ಹೇಳ್ಕೊಳ್ಬೇಕಾಗತ್ತೆ. ಚಂದ್ರದೇವ್ರದ್ದು ಮಂತ್ರ ಆದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ನೀವು ನೆಟ್ಟಲ್ಲಿ ಸರ್ಚ್ ಮಾಡಿದ್ರೆ ಕೂಡ ನಿಮಗೆ ಮೀನ್ಸ್ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಚಂದ್ರದೇವ್ರದ್ದು ಮಂತ್ರ ಸಿಗುತ್ತೆ. ಯಾವುದಾದ್ರೂ ಒಂದು ಎರಡು ಲೈನು ಮೂರು ಲೈನ್ ಮಂತ್ರ ಏನಿರುತ್ತೆ ಅದನ್ನು ನೀವು ಹೇಳ್ಕೊಳ್ಳಿ. ತುಂಬ ಏನು ಕಷ್ಟ ಇರೋದಿಲ್ಲ. ಆದರೆ ನಿಮಗೆ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಹೇಳ್ಕೊಳ್ಳಿ. ಒನ್ ಟೈಮ್ ಆದರೆ ಒನ್ ಟೈಮ್ ಹೇಳ್ಕೊಳ್ಳಿ, ಇಲ್ಲ ಆಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಹೇಳ್ಕೊಳ್ತೀವಿ ಅಂದರೆ ಜಾಸ್ತಿ ಹೇಳ್ಕೊಳ್ಳಿ. ಆದಷ್ಟು ಲೆವೆನ್ ಟೈಮ್ಸ್ ಅಂದರೆ ಟೂ ಬರೋ ಥರ, ಮೀನ್ಸ್ ಚಂದ್ರಂದು ನಂಬರ್ ಎರಡು ಅಂತ ಹೇಳ್ತಾರೆ. ಸೊ ಆ ರೀತಿ ಟೂನಲ್ಲಿ ಬರೋ ರೀತಿಯಲ್ಲಿ ನೀವು ಹೇಳ್ಕೊಳ್ಬೋದು. ಲೆವೆನ್ ಟೈಮ್ಸ್ ಅಥವಾ ಟ್ವೆಂಟಿ ಟೈಮ್ಸ್ ಈ ರೀತಿಯಾಗಿ ನೀವೇನಾದರೂ ಹೇಳ್ಕೊಳ್ಬೋದು. ಬಟ್ ಎರಡೇ ಸರಿ ಅಷ್ಟೇ ಅಲ್ಲ, ಸ್ವಲ್ಪ ಜಾಸ್ತಿ ಹೇಳ್ಕೊಳ್ಳಿ. ಇಲ್ಲಾಂದರೆ ಒಂದು ಸರಿನಾದರೂ ಹೇಳ್ಕೊಳ್ಳಿ. ಸೊ ಮಂತ್ರನ ಚಂದ್ರ ದೇವ್ರದ್ದು ಮಂತ್ರ ಹೇಳ್ಕೊಂಡಾದ್ಮೇಲೆ ಲಕ್ಷ್ಮೀ ದೇವ್ರದ್ದು ಮಂತ್ರ ಹೇಳ್ಕೊಳ್ಳಿ, ಅಷ್ಟೋತ್ತರ ಹೇಳ್ಕೊಳ್ಳಿ, ಅಥವಾ ದೇವ್ರದ್ದು ಹಾಡು ಬರುತ್ತೆ ಅಂದರೆ ಹಾಡು ಹೇಳ್ಕೊಳ್ಳಿ. ಹೊರ್ಗಡೆ ಕುತ್ಕೊಂಡು ಆದಷ್ಟು ಇದನ್ನು ಮೂನ್ ಲೈಟಲ್ಲಿ ಮಾಡಿ. ನಮಗೆ ಮೂನ್ ಲೈಟಲ್ಲಿ ನೀವು ಇದರಲ್ಲೇ ಹೇಗೆ ಹೇಳ್ಕೊಳ್ಳೋದು, ಜನ ನೋಡ್ತಾರೆ, ಮನೆ ಹತ್ರ ಜನ ಇರ್ತಾರೆ ಸುತ್ತಮುತ್ತ ಅಂದರೆ ಜಸ್ಟ್ ನೀವೇನು ಮಾತಾಡಬೇಡಿ, ಸ್ವಲ್ಪ ಹೊತ್ತು ನಿಂತ್ಕೊಂಡು ಮನಸ್ಸಲ್ಲೇ ಹೇಳ್ಕೊಳ್ಳಿ. ಜೋರಾಗಿ ಹೇಳಿ ಅಂತ ನಾನು ಹೇಳ್ತಾ ಇಲ್ಲ, ಮನಸ್ಸಲ್ಲಾದರೂ ಇದನ್ನು ಪ್ರೇ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಏನು ಬೇಕೋ ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ, ಅದನ್ನು ನೆನೆಸ್ಕೊಳ್ಳಿ. ದೇವರಿಗೆ ಆಗಬೇಕು, ನಿಮಗೇನು ತುಂಬ ಬೇಕಾಗಿರುವಂಥ ವಿಷಯನ ನೀವು ಕೇಳಿಕೊಂಡು ದೇವರಿಗೆ ಕೈ ಮುಗಿದು ಅಲ್ಲಿಂದನೇ ನೀವು ಪ್ರೇ ಮಾಡ್ಬೋದು. ಸೊ ಇದಿಷ್ಟನ್ನು ಮಾಡಿ ನೀವು ಮಾಡಿರೋಂಥ ಪ್ರಸಾದನ ನೈವೇದ್ಯ ಮಾಡಿ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ನಿಮಗೇನಾದ್ರು ಹೆಲ್ತ್ ಇಶ್ಯೂ ಇದೆ ಅಂದರೆ ಆ ಪ್ರಸಾದನ ಓವರ್ ನೈಟ್ ನೀವು ಚಂದ್ರನ ಬೆಳಕಲ್ಲಿ ಇಟ್ಬಿಟ್ಟು ಬೆಳಗ್ಗೆ ಅದನ್ನು ಕನ್ಸ್ಯೂಮ್ ಮಾಡೋದ್ರಿಂದ ನಿಮ್ಮ ಹೆಲ್ತ್ ಇಶ್ಯೂಸ್ ಕೂಡ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ. ಇವತ್ತು ಅಷ್ಟು ಪವರ್ಫುಲ್ ಇರುತ್ತೆ ಚಂದ್ರನ ಬೆಳಕು ಅಂತೇಳಿ. ಸೊ ಚಂದ್ರನ ಬೆಳಕಲ್ಲಿ ಕೂತ್ಕೊಂಡು ನೀವು ಮತ್ತೆ ಎಷ್ಟು ಯಾರಿಗೆ ಮನಸ್ಸು ಸ್ಥಿರವಾಗಿರಲ್ಲ, ಮನಸ್ಸು ತುಂಬ ಏನಾದರೂ ಒಂದು ಬೇಜಾರಾಗಲಿ, ಮೂಡ್ ಸ್ವಿಂಗ್ಸ್ ಆಗಲಿ, ಈ ಥರದ್ದೆಲ್ಲ ಇರೋರು ಕೂಡ ಚಂದ್ರನದು ಪ್ರಭಾವ ಅವ್ರದ್ದು ಜ ಕುಂಡಲಿಯಲ್ಲಿ ತುಂಬ ವೀಕ್ ಇರುತ್ತೆ ಅಂತ ಹೇಳ್ತಾರೆ. ಸೊ ನಿಮ್ಮ ಕುಂಡಲಿಯಲ್ಲಿ ಯಾವ ಇದು ಇರುತ್ತೆ, ಮೀನ್ಸ್ ನಿಮ್ಮ ಏನು ಒಂದು ನೀವು ನೀವು ಜಾತಕ ಬರ್ಸಿರ್ತೀರ ಅಂದರೆ ಕೆಲವರು ಹೇಳಿರ್ತಾರೆ ಚಂದ್ರಂದು ಪ್ರಭಾವ ಕಮ್ಮಿ ಇರುತ್ತೆ ಅಂದರೆ ಅವರು ಕೂಡ ಚಂದ್ರ ದೇವ್ರದ್ದು ರಿಚುವಲ್ನ ಈ ಥರ ಫುಲ್ ಮೂನ್ನಲ್ಲಿ ಮತ್ತು ನ್ಯೂ ಮೂನ್ನಲ್ಲಿ ಮಾಡೋದ್ರಿಂದ ತುಂಬ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಕೂತ್ಕೊಂಡು ಸ್ವಲ್ಪ ಹೊತ್ತು ಮೆಡಿಟೇಟ್ ಮಾಡಿ ನಿಮಗೆ ಏನು ಬೇಕು ಅಂದ್ಕೊಂಡಿರ್ತೀರೋ ಅದನ್ನು ನೀವು ವಿಜುವಲೈಸ್ ಮಾಡ್ಕೊಳ್ತಾ ಚಂದ್ರನ ಬೆಳಕಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ, ಲಕ್ಷ್ಮೀ ದೇವ್ರದ್ದು ಮಂತ್ರ ಹೇಳ್ಕೊಳ್ಳಿ. ಹಾಗೆ ನಾನು ಕೆಲವೊಂದು ಬೇಲೀಫ್ ರಿಚುವಲ್ ಆಗಿರ್ಬೋದು ಅಥವಾ ಮ್ಯಾನಿಫೆಸ್ಟ್ ಮಾಡುವಂಥದ್ದು ಕೆಲವೊಂದು ಬೇರೆ ಬೇರೆ ರಿಚುವಲ್ಸ್ ಹೇಳ್ತೀನಿ, ಅದನ್ನು ಕೂಡ ನೀವು ಫಾಲೋ ಮಾಡಿ. ನಿಜವಾಗ್ಲೂ ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಬಟ್ ಫೈನಾನ್ಷಿಯಲಿ ಮಾತ್ರ ಇವತ್ತು ಆಗಬೇಕು ಅಂದರೆ ಚಂದ್ರದೇವರು ಸಹೋದರಿ ಮಹಾಲಕ್ಷ್ಮಿ ದೇವರು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಚಂದ್ರದೇವರ ಮಂತ್ರ ಒಂದು ಸ್ವಲ್ಪ ಹೇಳ್ಕೊಳ್ಳಿ. ಅದಾದಮೇಲೆ ಅಮ್ಮ ಮಹಾಲಕ್ಷ್ಮಿ ದೇವರದ್ದು ಮಂತ್ರ ಕೂಡ ಸ್ವಲ್ಪ ಹೊತ್ತು ಹೇಳ್ಕೊಂಡು ಇದಿಷ್ಟನ್ನು ನೀವು ಮಾಡಿ. ನಾವು ನಾನು ಇದರಲ್ಲಿ ಯಾವುದೇ ರೀತಿ ಖರ್ಚಾಗೋದು ಹೇಳೇ ಇಲ್ಲ ಅಲ್ವಾ. ಸೊ ಕೈಕಾಲು ಮುಖ ತೊಳ್ಕೊಳ್ಳಿ, ಹೊರಗಡೆ ಕೂತ್ಕೊಂಡು ನೀವು ಧ್ಯಾನ ಮಾಡಿ. ನಿಮಗೆ ಇವಾಗ ಪಾಯಸ ಮಾಡೋಕ್ಕಾಗಿಲ್ಲ, ನಾನು ಹೇಳಿದಾಗೆ ಹಾಲು ಕಲ್ ಸಕ್ಕರೆ ಇಟ್ಕೊಂಡು ಕೈಯಲ್ಲಿ ಇಟ್ಕೊಳ್ಳಿ. ಅದನ್ನು ನೀವು ಹೋಲ್ಡ್ ಮಾಡಿಬಿಟ್ಟು ನೀವು ಏನು ಮನಸ್ಸಲ್ಲಿ ನೀವು ಅಂದ್ಕೊಳ್ತೀರೋ ಆ ಎನರ್ಜಿ ಆ ಲೋಟ ಮೀನ್ಸ್ ಲೋಟದಲ್ಲಿರುವಂಥ ನೀವು ಒಂದು ಹಾಲಿಗಾಗಿರ್ಬೋದು ಅಥವಾ ನೀರೇ ಇಟ್ಕೊಂಡಿದ್ರೆ ನೀರಿಗೆ ಬರುತ್ತೆ, ಪಾಯಸ ಇಟ್ಕೊಂಡಿದ್ರೆ ಅದು ಪಾಯಸಕ್ಕೆ ಬರುತ್ತೆ. ನೀವು ಏನನ್ನ ನೀವು ಹೋಲ್ಡ್ ಮಾಡಿರ್ತೀರ, ನಿಮ್ಮ ಮೈಂಡಲ್ಲಿ ಏನು ಹೋಲ್ಡ್ ಆಗಿರುತ್ತೆ ಅದು ಅದಕ್ಕೆ ಬರುತ್ತೆ, ಆ ಎನರ್ಜಿ ಅದಕ್ಕೆ ಬರುತ್ತೆ. ಸೊ ಅದನ್ನು ನೀವು ಕನ್ಸ್ಯೂಮ್ ಮಾಡೋದ್ರಿಂದ ನಿಮ್ಮ ಮೈಂಡ್ ಕೂಡ ಅಲ್ಲಿಗೆ ಅಂದರೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಆಗುತ್ತೆ. ಸೊ ಮ್ಯಾನಿಫೆಸ್ಟೇಷನ್ ಅನ್ನೋದು ಯಾವುದೇ ರೀತಿ ಜಾದು ಅಲ್ಲ ಅಥವಾ ಅದನ್ನು ಮಾಟ ಮಂತ್ರ ಥರ ಅಲ್ಲ. ಸೊ ನಿಮ್ಮ ಮೈಂಡ್ ನಿಮ್ಮ ಒಂದು ಥಿಂಕಿಂಗ್ಗೆ ನಿಮಗೆ ಸಿಗೋದಷ್ಟೇ. ಸೊ ಇದನ್ನು ಇವತ್ತು ಈ ರಿಚುವಲ್ನ ಫಾಲೋ ಮಾಡಿ ನಿಜವಾಗ್ಲೂ ಮಿರಾಕ್ಯುಲಸ್ ಆಗಿ ನಿಮ್ಮ ಲೈಫ್ನಲ್ಲಿ ತುಂಬ ಥರದ ಚೇಂಜಸ್ನ ನೀವು ನೋಡ್ತೀರಾ. ಫೈನಾನ್ಷಿಯಲಿ ಮಾತ್ರ ಇವತ್ತು ನೀವು ಅಂದ್ಕೊಂಡಿದ್ದು ಆಗಬೇಕು ಅನ್ನೋರು ಈ ಒಂದು ಮಹಾಲಕ್ಷ್ಮಿ ದೇವರದ ಮಂತ್ರನ ಚಂದ್ರನ ಬೆಳಕಲ್ಲಿ ಕೂತ್ಕೊಂಡು ಹೇಳಿ ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ತೀರಾ ನಿಮಗೆ ಕಂಟಿನ್ಯೂಸ್ ಆಗಿ ಅಷ್ಟೋ ತನಕ ಕೂತ್ಕೊಂಡು ಹೊರಗಡೆ ಹೇಳೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಫೈವ್ ಮಿನಿಟ್ಸ್ ಆದರೂ ಕೂತ್ಕೊಂಡು ಒಂದೊಂದು ಸೈಡ್ನಾದ್ರು ಹೇಳ್ಬಿಟ್ಟು ಉಳಿದಿದ್ದನ್ನು ನೀವು ಒಳಗಡೆ ಮನೆ ಒಳಗಡೆ ಕೂತ್ಕೊಂಡು ಆದರೂ ನೀವು ಮಾಡ್ಕೊಳ್ಳಿ. ಬಟ್ ಈ ದಿನನ ಮಿಸ್ ಮಾಡ್ಕೋಬೇಡಿ ಯಾರು ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.